ಎಲ್ಲರಿಗೂ ನಮಸ್ಕಾರ ಇವತ್ತು ನನ್ನ ಹುಟ್ಟು ಹಬ್ಬದ ಪ್ರಯುಕ್ತ ನಮ್ಮ ರಕ್ಷಣಾ ವೇದಿಕೆಯ ಸದಸ್ಯರು ಹಾಗೂ ಹುಸೇನ್ ಅಭಿಮಾನಿ ಬಳಗದ ಒಂದು ಬಳಗ ಕಟ್ಕೊಂಡು ನಮ್ಮ ಹುಡುಗರೆಲ್ಲರೂ ಕೂಡ ನಾನು ಮೊಟ್ಟ ಮೊದಲದಾಗಿ ನನ್ನ ಆತ್ಮೀಯ ಸ್ನೇಹಿತರಾಗಿರುವಂತಹ ಹುಸೇನ್ ಅಭಿಮಾನಿ ಬಳಗದ ವತಿಯಿಂದ ಅವರಿಗೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಿನ ಎಲ್ಲ ಸದಸ್ಯರಿಗೂ ಕೂಡ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಹೇಳ್ತಾ ಇದ್ದೀನಿ ಆ ತಾಯಿ ಭುವನೇಶ್ವರಿ ತಾಯಿನ ನೆನಪು ಮಾಡ್ಕೊತ ಹಾಗೆ ನಮ್ಮ ಬಾಬಾ ಹೈದರೆ ಸಬ್ದರ್ ಗುರುಗಳನ್ನ ನೆನಪು ಮಾಡ್ಕೊತ ಇವತ್ತಿನ ದಿವಸ ನನ್ನನ್ನು ಬೆಳಗ್ಗೆ ದೇವಸ್ಥಾನಕ್ಕೆ ಬಾಬಾ ಹೈದರೆ ಸಫ್ದರ್ ಗುರುಗಳ ಆಶೀರ್ವಾದ ಪಡೆಯಕ್ಕೆ ಹೋಗಿದ್ದೆ ಅಲ್ಲಿ ನಮ್ಮ ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ಇದ್ರೀಶ್ರವರು ನಮ್ಮೆಲ್ಲರನ್ನು ಕೂಡ ದರ್ಗಾಗೆ ಸ್ವಾಗತವನ್ನು ಮಾಡಿ ಅಲ್ಲಿ ದರ್ಗಾದಲ್ಲಿ ದೇವರ ಆಶೀರ್ವಾದವನ್ನು ನಮಗೆ ಪಡೆದುಕೊಟ್ರು ಅವ್ರಿಗೂ ಕೂಡ ನಾನು ಇದ್ರೀಶ್ ಅವರಿಗೆ ಅಭಿನಂದನೆ ಹೇಳ್ತಾ ಅದಾದ ಮೇಲೆ ನಾನು ಕುರುಡುಮಲೆ ಗಣಪತಿ ದೇವರ ಆಶೀರ್ವಾದವನ್ನು ಕೂಡ ನಾನು ಇವತ್ತು ಪಡೆದೆ ಅಲ್ಲೂ ಅಲ್ಲಿ ಕೂಡ ಅರ್ಚಕರು ಕೂಡ ಸಹಾಯ ಮಾಡಿ ನನ್ನ ಇವತ್ತೊಂದು ಕಾರ್ಯಕ್ರಮ ಅದ್ದೂರಿ ಕಾರ್ಯಕ್ರಮ ಕುಡುಮಲೆಯಲ್ಲಿ ನಡೀತಿದೆ ಆದ್ರೂ ಕೂಡ ಅಷ್ಟೊಂದು ಜನ ಇದ್ರು ಕೂಡ ನನ್ನ ಒಂದು ಪ್ರೀತಿ ವಿಶ್ವಾಸ ನಂಬಿಕೆ ಎಲ್ಲರೂ ಕೂಡ ನನ್ನ ಕರ್ಕೊಂಡೋಗಿ ಹೋಗಿ ನನ್ನೆಲ್ಲ ಆತ್ಮೀಯ ಸ್ನೇಹಿ ಎಲ್ಲರೂ ಕೂಡ ನಾನು ಕೂಡ ಅಲ್ಲಿ ಕುಡುಮಲೆ ದೇವರ ಆಶೀರ್ವಾದವನ್ನು ಪಡೆದೆ ತದನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರೆಲ್ಲರೂ ಕೂಡ ಸೇರಿ ಇವತ್ತು ನನ್ನ ಹುಟ್ಟು ಹಬ್ಬದ ಪ್ರಯುಕ್ತ ಅನ್ನದಾನ ಮಾಡಿದ್ದಾರೆ ಬೀದಿ ಬದಿ ಇರುವಂತ ಎಲ್ಲರೂ ಕೂಡ ಒಂದು ಪ್ಯಾಕೆಟ್ ಮೇಲೆ ನನ್ನ ಫೋಟೋವನ್ನು ಹಾಕಿ ಅವ್ರಿಗೆ ಪ್ಯಾಕೆಟ್ ಕೈಗೇಟನ್ನು ಕೊಟ್ಟಿದ್ದಾರೆ ಎಲ್ಲರೂ ಕೂಡ ನಾನು ವಿಶೇಷವಾಗಿ ಧನಂಜಯ್ ಮತ್ತೆ ಮಣಿ ಮತ್ತೆ ಭಾಸ್ಕರು ಪೃಥ್ವಿರಾಜು ವೆಂಕಟೇಶು ಸತೀಶು ಲತೀಫು ಇದ್ರೀಸು ಜುಬೇರು ಉದಯ್ ಇವರೆಲ್ಲರೂ ಕೂಡ ಇಷ್ಟೊಂದು ಪ್ರೀತಿ ಶ್ವಾಸ ನನಗೆ ತೋರಿಸಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು ಧನ್ಯವಾದಗಳು ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನ ಹೇಳಿಕ್ ಇಷ್ಟಪಡ್ಕೊಂತೀನಿ ನಾನು ನಾನೇನು ಬಡವ ಬಡ ಕುಟುಂಬದಿಂದ ನಾನು ಬಂದು ನನ್ನ ಕೈಲಾದ ಮಟ್ಟಿಗೆ ನಾನು ಸಹಾಯ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನನಗೆ ಈ ಮುಳಬಾಗಿಲು ತಾಲೂಕಿನ ಜನ ಎಲ್ಲರೂ ಕೂಡ ಇಂಥ ಜಾತಿ ಆ ಜಾತಿ ಈ ಜಾತಿ ಅಂತ ಕೂಡ ಇಲ್ಲ ನನಗೆ ಎಲ್ಲರೂ ಕೂಡ ನನಗೆ ಸಾಥ್ ಕೊಟ್ಟು ನಿಮ್ಮ ಜೊತೆಗೆ ನಾವು ಯಾವತ್ತೂ ಕೂಡ ಇರ್ತೀವಿ ಹುಷ ನಿಮ್ ಮುಂದೆ ಹೋಗ್ಬೇಕು ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು ಅಂತ ನನಗೆಲ್ಲರೂ ಕೂಡ ಪ್ರೋತ್ಸಾಹ ಮಾಡ್ತಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನನ್ನ ತಾಲೂಕಿನ ಜನಕ್ಕೆ ಮೊದಲನೇದಾಗಿ ನನ್ನ ತಾಲೂಕಿನ ಜನತೆ ಎಲ್ಲರಿಗೂ ಕೂಡ ನನ್ನ ಹೃದಯ ಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ ಅದೇ ರೀತಿ ನಮ್ಮ ಲಾಯರ್ ಸಾಬ್ ಆಗಿರುವಂತಹ ಸೀನಣ್ಣ ಕೂಡ ಬಂದಿದ್ರು ಅದೇ ರೀತಿ ನಮ್ಮ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರಣ್ಣ ಹಾಗೆ ಎಲ್ಲ ಸದಸ್ಯರು ಕೂಡ ಬಂದಿದ್ರು ಹಾಗೆ ನಮ್ಮ ನಗರ ಘಟಕ ಫ್ಯಾನ್ಸಿಸ್ಟೋ ಮಂಜುನಾಥ್ ಅವರು ಹಾಗೆ ಕನ್ನಡದ ಕಟ್ಟಾಲು ಅಂತ ಏನಂತೀವಿ ಚಾನ್ ಸರ್ ಅವರು ಕೂಡ ನನ್ನನ್ನು ಆಶೀರ್ವಾದ ಮಾಡಿದ್ರು ಅದೇ ರೀತಿ ಮದನಪಲ್ಲಿಯಿಂದ ಬಂದಿರುವಂತಹ ಅಣ್ಣ ಆಗಿರಬಹುದು ಮತ್ತೆ ಗಂಗಾ ಆಗಿರಬಹುದು ಎಲ್ಲರೂ ಕೂಡ ಇವತ್ತು ನೋಡಿ ಮದನಪಲ್ಲಿ ನಮ್ಮ ಮುಲ್ಬಾಗ್ಲಿಂದ ಒಂದು ನೂರು ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ನನ್ನ ಒಂದು ಆಶೀರ್ವಾದ ಮಾಡ್ಲಿಕ್ಕೆ ಯಾಕೆ ಅಂದ್ರೆ ನಾನು ಅವಾಗ ಅವಾಗ ಪದೇ ಪದೇ ಹೇಳ್ತಾನೆ ಇರ್ತೀನಿ ಹುಟ್ಟು ಉಚಿತ ಸಾವು ಕಚಿತ ಹುಟ್ಟದ ಮೇಲೆ ವ್ಯಕ್ತಿ ಸಾಯ್ಲೇಬೇಕು ಆದ್ರಿಂದ ಹುಟ್ಟದ ಮೇಲೆ ನಾವೇನಾದ್ರೂ ನಮ್ಮ ಪ್ರಾಣ ಇರೋ ಗಂಟಾಗ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಬೇಕೇ ಹೊರತು ಕೆಟ್ಟದಂತೂ ಮಾಡ್ಲಿಕ್ಕೆ ಯಾರು ಕೂಡ ಹೋಗ್ಬಾರ್ದು ನಾನು ಯಾಕಂದ್ರೆ ಪದೇ ಪದೇ ಕಾರ್ಯಕ್ರಮದಲ್ಲಿ ಎಲ್ಲರೂ ಭೀ ಮನವಿ ಮಾಡ್ಕೊತಾ ಇರ್ತೀನಿ ಯಾಕಂದ್ರೆ ಇವತ್ತಿರೋರು ನಾಳೆ ಇಲ್ಲ ನಾಳೆ ಇಲ್ದವ್ರು ನಾಳೆದ್ದಿಲ್ಲ ದುಡ್ಡು ಇವತ್ತಿರ್ತದೆ ನಾಳೆ ಹೋಗ್ತಾ ಇದೆ ಯಾವತ್ತು ಕೂಡ ರವೀಣ್ಣ ಹೇಳ್ದಂಗೆ ಅಣ್ಣನಿಗೆ ತಮ್ಮ ಆಗಲ್ಲ ತಮ್ಮನಿಗೆ ಅಣ್ಣ ಆಗಲ್ಲ ಯಾರಿಗ ಯಾರು ಆಗಲ್ಲ ಇವತ್ತಿರೋ ದಿವಸ ನನಗೆ ಈ ಮುಳಬಾಗಿಲು ತಾಲೂಕಿನಲ್ಲಿ ನಾನು ಬಡ ಕುಟುಂಬದನ್ನ ಬಡ ಕುಟುಂಬನಾಗಿ ಹುಟ್ಟು ನನ್ನ ನನ್ನ ಸ್ವಂತ ಊರು ಉಟ್ಟು ನನ್ನ ಈ ಒಟ್ಟಿಗೆ ಎಲ್ಲರೂ ತಾಲೂಕಿನ ಜನ ನನ್ನ ಬೆಳೆಸ್ತಾ ಇದಾರೆ ಅಂದ್ರೆ ನಾನು ಅವ್ರಿಗೆಲ್ಲರೂ ಕೂಡ ನಾನು ಯಾವತ್ತೂ ಕೂಡ ಚುರುಣಿನ್ ಆಗಿರ್ತೀನಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಅದೇ ರೀತಿ ಇವತ್ತು ನಮ್ಮ ವಾರ್ಡಿನ ಮುಜೀಬ್ ಸರ್ ಆಗಿರ್ಬಹುದು ಇಂತ್ಹ ಸರ್ ಆಗಿರಬಹುದು ಸೈಯದ್ ಅಸ್ವಕ್ ಸರ್ ಆಗಿರ್ಬಹುದು ಸಿ ಜಿ ಮತ್ತು ಇಡಿ ಟೀಮ್ ನ ಎಲ್ಲರೂ ಕೂಡ ಅವರೊಂದು ಮಾತು ಹೇಳಿದ್ರು ನೀನು ಹುಟ್ಟು ಹಬ್ಬದ ಪ್ರಯುಕ್ತ ಏನಾದ್ರೂ ಒಂದು ಒಂದು ಸರ್ಕಾರಿ ಶಾಲೆಗೆ ಕೊಡುಗೆ ಕೊಡಬೇಕು ಅಂತ ಹೇಳಿದ್ರು ಅದೇ ರೀತಿ ಏನು ಸರ್ಕಾರಿ ಶಾಲೆಗಳನ್ನ ಅವರೆಲ್ಲ ಏನು ಬ್ಲಾಕ್ ಬೋರ್ಡ್ಸ್ ಇರ್ತವೆ ಅದಕ್ಕೆಲ್ಲವೂ ಕೂಡ ಅನ್ನೋ ಆ ಪಾಯಿಂಟ್ ಅನ್ನ ಮಾಡ್ಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಆ ಏನ್ ಬ್ಲಾಕ್ ಪಾಯಿಂಟ್ ನ ಏನ್ ಬೋರ್ಡ್ಸ್ ಇದಾವೆ ಅದಕ್ಕೆಲ್ಲವೂ ಕೂಡ ನನ್ನ ಹುಟ್ಟುಹಬ್ಬದ ಹಬ್ಬದ ಪ್ರಯುಕ್ತ ಅದಕ್ಕೆಲ್ಲ ಪೈಂಟ್ಸ್ ಮಾಡುವುದಂತ ನಾನೆಲ್ಲ ಇದ್ರಲ್ಲಿ ನಿಮ್ಮ ಮನವಿ ಮಾಡ್ಕೊಂತೀನಿ ಅದೇ ರೀತಿ ಇವತ್ತು ವಿಶೇಷವಾಗಿ ನನ್ನ ಯುವ ಮಿತ್ರರಿಗೆ ಅವಾಗ್ಲೇ ಹೇಳಿದ್ದೀನಿ ನಾನು ಪದೇ ಪದೇ ಕೂಡ ಹೇಳ್ತಾ ಇದ್ದೀನಿ ನನ್ನ ಇಷ್ಟು ಮಟ್ಟಕ್ಕೆ ಬಿಡಿಸ್ತಾ ಇರೋದು ಯಾರು ಅಂದ್ರೆ ಯುವ ಮಿತ್ರರು ನನ್ನ ಸ್ನೇಹಿತರು ಇತಿಹಾಸಿಧಿಗಳು ಇವ್ರಿಗೆಲ್ಲರಿಗೂ ಕೂಡ ನನ್ನ ಒಂದು ಮುಂದಿನ ಸ್ಟಾರ್ಟಿಂಗ್ ಪ್ರಾಣ ಯಾಕಂದ್ರೆ ಆ ಸಿನಾಸ್ಪುರ ರಸ್ತೆ ಮುಳಿಗ್ನೂರ್ ಆಗಿರಬಹುದು ಗಡ್ಡೂರ್ ಆಗಿರಬಹುದು ಬೇವಳ್ಳಿ ಆಗಿರಬಹುದು ಕುಲದೇವಿ ಆಗಿರಬಹುದು ಯಾ ಕಡೆಯಿಂದ ನನ್ನ ಮೊದಲ ಪ್ರಯಾಣ ಸ್ಟಾರ್ಟ್ ಆಗುತ್ತೆ ಆ ಕಡೆ ನನ್ನ ಸ್ನೇಹಿತರು ನನ್ನನ್ನ ಮೊದಲ ಇಷ್ಟೊಂದು ಮುಂದಕ್ಕೆ ಬರ್ಲಿಕ್ಕೆ ಅವರೇ ಕಾರಣ ಆಗ್ತಾರೆ ಅವ್ರಿಗೆಲ್ಲರೂ ಕೂಡ ಮತ್ತೊಮ್ಮೆ ಮಗ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು ಎಲ್ಲರಿಗೂ ಹಾಗೆ ನಿಚ್ಚಿನ ಸಾರಿ ಚಲೋ ನಾಯಕನಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ವೆಂಕಟೇಶ್ ಆಗಿರಬಹುದು ಭಾಸ್ಕರ್ ಆಗಿರಬಹುದು ಇವೆಲ್ಲರೂ ಕೂಡ ನನ್ನ ಮುಂದೆ ಕರ್ಕೊಂಡು ಹೋಗ್ತಾ ಇದ್ರೆ ವಿಶೇಷ ನನ್ನ ಜೊತೆ ನೀನ್ ಮುಂದೆ ಸಾಗಬೇಕು ಅಂತ ಪದೇ ಪದೇ ಪ್ರೋತ್ಸಾಹ ಮಾಡ್ತಾ ಇರುವಂತ ಡಿ ವಿಜಿ ಗುಂಡಪ್ಪ ಸಂಘದ ಅಧ್ಯಕ್ಷರಾಗಿರುವಂತಹ ಮಧುಸೂದರನು ಯಾಕೆ ಅಂದ್ರೆ ನಾನು ಸ್ವಲ್ಪ ಕುಗ್ಗ್ದಾಗ ನಿನ್ನಿಂದ ನಾನು ನಿನಗೆ ಏನ್ ಬೇಕು ದುಡ್ಡಿನ ಸಹಾಯ ಬೇಕಾ ಧೈರ್ಯ ಬೇಕಾ ನಾನು ತುಂಬಿನ ಅಂತ ಹೇಳಿ ನನ್ನ ಮಧುಸೂದನವರು ಅವ್ರಿಗೂ ಕೂಡ ನನ್ನ ಧೈರ್ಯ ತುಂಬ ಮುಂದೆ ಸಾಗ ಕರ್ಕೊಂಡು ಹೋಗ್ತಿದ್ದಾರೆ ಅವ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಹಾಗೆ ಇದ್ರೀಸ್ ಆಗಿರಬಹುದು ನಂಗ್ಲಿ ಘಟಕ ಅಧ್ಯಕ್ಷರಾಗಿರುವಂತಹ ಫಹಾದ್ ಆಗಿರಬಹುದು ಇವರೆಲ್ಲರೂ ಕೂಡಾನು ನನ್ನ ಈ ಮಟ್ಟಿಗೆ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಅವ್ರಿಗೆಲ್ಲರೂ ಕೂಡ ಯಾವತ್ತೂ ನಾನು ಚುರಿರುಣಿ ಆಗಿರ್ತೀನಿ ಹೇಳ್ತಾ ಹಾಗೆ ನನ್ನ ನನ್ನ ತಂದೆ ತಾಯಿ ನಾನು ಜನ್ಮ ಅಂತ ನನ್ನ ನನ್ನ ತಂದೆ ತಾಯಿಗಳು ಕೂಡ ಅವ್ರಿಗೆ ನಾನು ಯಾವತ್ತು ಕೂಡ ಚಿರೋಣಿ ಆಗಿರ್ತೀನಿ ಅವ್ರ ಒಂದು ಸೇವೆ ಅವರವ್ರ ಪಾದ ಸೇವೆ ನಾನು ಯಾವತ್ತು ನನ್ನ ಪ್ರಾಣ ಇರೋ ಗುಂಟ ಕೂಡ ನನ್ನ ತಂದೆ ತಾಯಿಗಳ ಋಣವನ್ನು ನಾನು ತೀರ್ಸಿಕ್ ಆಗಲ್ಲ ಅವ್ರ ಜೊತೆ ಇದು ಯಾವತ್ತೂ ಕೂಡ ಅವ್ರನ್ನ ಅವ್ರಿರೋ ಗುಂಟ ನಾನು ಚೆನ್ನಾಗಿ ನೋಡ್ಕೊಂತೀನಿ ನಾನು ಮತ್ತೆ ಯುವಕರಲ್ಲಿ ಒಂದೇ ಮನೆ ಮಾಡ್ಕೊಂತೀನಿ ಎಲ್ರು ಕೂಡ ತಂದೆ ತಾಯಿಗಳನ್ನ ಎಲ್ಲೂ ಎಲ್ಲು ಬಿಡಬೇಡಿ ನೀವು ನೀವೇನಾದ್ರು ತಪ್ಪು ಮಾಡದೆ ಸರಿದಿದ್ದದು ತಂದೆ ತಾಯಿಗಳು ಒಬ್ರೆ ಬಿರಿ ಯಾರು ಅಲ್ಲ ಅವ್ರ ಜೊತೆಗೆ ಅವ್ರು ಹೇಳಿದ ಮತ್ತೆ ಕೇಳಬೇಕು ಯುವಕರಲ್ಲಿ ಅದೇ ರೀತಿಯಲ್ಲಿ ಇವತ್ತಿನ ಕಾರ್ಯಕ್ರಮಕ್ಕೆ ಎನ್ ಬಂದ್ ಎಲ್ಲರೂ ನನ್ನ ಯುವ ಮಿತ್ರರು ಸಂಘಟನೆಯವರು ಎಲ್ಲರೂ ಕೂಡ ನಿತೇಶಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರ ಅವ್ರಿಗೆಲ್ಲರೂ ಕೂಡ ಮದೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಹಾಗೆ ಮಾಧ್ಯಮ ಮಿತ್ರರು ಮಾಧ್ಯಮ ಮಿತ್ರರ ಬಗ್ಗೆ ನಾನು ಒಂದು ಹೇಳಬೇಕು ನನ್ನ ಮಾಧ್ಯಮ ಮಿತ್ರರು ಕೂಡ ಪತ್ರಕರ್ತರು ಮಾಧ್ಯಮ ಮಿತ್ರರು ಕೂಡ ಅಷ್ಟೇ ನಾನು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಅವ್ರು ಯಾವತ್ತೂ ಕೂಡ ನನ್ನ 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 ಕಡೆಯಿಂದ ಯಾವತ್ತೂ ಕೂಡ ದುಡ್ಡು ಕಾಸೆ ಪಟ್ಟಿದ್ದಲ್ಲ ಅವ್ರಿಗೂ ಕೂಡ ಯಾಕಂದ್ರೆ ನೀನು ಬೆಳ್ಳಿ ಹೊಸ ನಿನ್ ಜೊತೆ ನಾನು ಇರ್ತೀನಿ ಅಂತ ಮಾಧ್ಯಮ ಮಿತ್ರರು ಪತ್ರಕರ್ತರು ಹೇಳ್ತಾರೆ ಅವ್ರಿಗೂ ಕೂಡ ಹೃದಯಪೂರ್ವಕ ನನ್ನ ನಮಸ್ಕಾರಗಳು ಹೇಳ್ತೀನಿ ಇಷ್ಟೊಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ಒಂದು ಸುತ್ತ ಈ ನಡೆ ಹೆಣು ಮಾತನ್ನ ಮುಗಿಸ್ತಾ ಇದ್ದೀನಿ ದಯವಿಟ್ಟು ಯಾರನ್ನ ಹೆಸರು ಹೇಳದೆ ಇದ್ಬಿಟ್ಟಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿಕ್ಕೆ ಹೇಳ್ತಾ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಜೈ ಹಿಂದ್ ಜೈ ಕರ್ನಾಟಕ ಮಾತು